ಇವತ್ತು ಸೆಕೆಂಡ್ ಪಿ ಯು ಸಿ ಫಲಿತಾಂಶ ಹೊರಬಿದ್ದಿರುವಂಥದ್ದು. ಅದೆಷ್ಟೋ ವಿದ್ಯಾರ್ಥಿಗಳು ನೂರಾರು ಕನಸುಗಳನ್ನು ಹೊತ್ಕೊಂಡು ಈ ಒಂದು ಎಕ್ಸಾಮನ್ನು ಬರೆದಂಥವರ ಪಾಲಿಗೆ ಇವತ್ತು ಶುಭ ದಿನ ಆಗಿರುವಂಥದ್ದು. ಅಂಥದ್ದೇ ಒಬ್ಬ ವಿದ್ಯಾರ್ಥಿ ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ನಿಮ್ಮ ಕಾಮರ್ಸ್ ಸೆಕ್ಷನಲ್ಲಿ ಹೈಯೆಸ್ಟ್ ಮಾರ್ಕ್ಸನ್ನು ತೆಗೆದುಕೊಂಡಿದ್ದೀರಾ, ಏನು ಹೇಳಕ್ ಬಯಸ್ತೀರಾ?
ತುಂಬ ಖುಷಿ ಆಗತ್ತೆ ಅನಾಗತ್ತೆ ಬಂದಿರೋದು.
ಎಷ್ಟು ಮಾರ್ಕ್ಸ್?
Five ninety four.
ಯಾವ ರೀತಿ ಎಲ್ಲ ಸ್ಟಡಿ ಇತ್ತು ತಮ್ಮದು? ಯಾಕಂದ್ರೆ ಈ ಒಂದು ಮಾರ್ಕ್ಸ್ ಬರಬೇಕು ಅಂತಂದ್ರೆ ತುಂಬಾ ಶ್ರಮ ಪಡಬೇಕು.
ಹೌದು, ಅಂದರೆ ನಾನು ಸಂಜೆ ಎಲ್ಲ ಓದೋಕ್ಕಾಗ್ತಾ ಇರಲಿಲ್ಲ. ನಾನು ಬೆಳಗ್ಗೆ ತ್ರೀಗೆ ಎದ್ಬಿಟ್ಟು ಸ್ಟಡಿ ಮಾಡ್ತಾಯಿದ್ದೆ. ನಮ್ಮ ಟೀಚರ್ಸ್ ಸಪೋರ್ಟ್ಸ್ ಎಲ್ಲ ತುಂಬ ಇತ್ತು. ಯಾವಾಗಲೂ ಕಾಲ್ ಮಾಡಿಬಿಟ್ಟು ನೀಟಾಗಿ ಓದ್ಕೋ ಮತ್ತು ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಯಾವ ಥರ ಸಹಪಾಠಿಗಳಲ್ಲಿ ಯಾವ ಥರ ಸಹಕಾರವನ್ನು ನೀಡ್ತಿದ್ರು? ನಿಮ್ಮ ಕ್ಲಾಸ್ ರೂಮಲ್ಲಿ ಒಂದಿಷ್ಟು ನೋಟ್ಸ್ಗಳನ್ನು ಶೇರ್ ಮಾಡೋದಾಗಿರ್ಬೋದು, ಪ್ರಮುಖವಾದಂತಹ ಒಂದಿಷ್ಟು ಸಬ್ಜೆಕ್ಟ್ಗಳನ್ನು ಹೇಳ್ಕೊಡೋದಾಗಿರ್ಬೋದು, ಯಾವ ರೀತಿ ಇತ್ತು ಅನ್ನೋದು?
ಅವ್ರಿಗೆ ಏನೇ ಸಿಕ್ಕರೂ ಫಸ್ಟ್ ಶೇರ್ ಮಾಡ್ತಾಯಿದ್ರು. ಯಾವುದೇ ಪಿ ಡಿ ಎಫ್ ಇರಲಿ, ನೋಟ್ಸ್ ಇರಲಿ, ಬೇರೆ ಕಡೆದು ಯಾವುದೇ ಸಿಕ್ಕರೂ ಶೇರ್ ಮಾಡ್ತಾಯಿದ್ರು ನಮ್ಗೆ ಫಸ್ಟ್. ಅದರಿಂದನೇ ಎಲ್ಲ ಎಕ್ಸ್ಟ್ರಾ ಎಲ್ಲ ಮಾಡಿ ಮಾಡಿ ಓದಿ ಓದಿ ತೆಗ್ದಿದ್ದೀನಿ.
ಈಗ ಫೈವ್ ನೈಂಟಿ ಫೋರ್ ಮಾರ್ಕ್ಸ್ ತಗೊಂಡಿದ್ದೀರಾ. ಹರ್ಷಿಣಿ ಅವ್ರಿಗೆ ಕನ್ಸಿತ್ತಾ ಇದೇ ರೀತಿ ಈ ಮಾರ್ಕ್ಸ್ ಬಂದೇ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಏನಾದ್ರು ಮಾಡಿದ್ರೆ ಎಕ್ಸಾಮ್ ಬರೆಯುವಾಗ?
ಇನ್ನೂ ಜಾಸ್ತಿ ಅಂದ್ಕೊಂಡಿದ್ದೆ. ಇಂಗ್ಲೀಷಲ್ಲಿ ತ್ರೀ ಮಾರ್ಕ್ಸ್ ಹೋಗಿದೆ
ಒಟ್ಟಿನಲ್ಲಿ ಆರ್ನೂರಕ್ಕೆ ಆರ್ನೂರು ತಗೋಬೇಕು ಅಂತ ಅನ್ಕೊಂಡಿದ್ದೆ
ಅಂದ್ಕೊಂಡಿದ್ದೆ. ಬಟ್ ಅಕೌಂಟೆನ್ಸಿಲಿ ಹೋದಾಗ ಸ್ವಲ್ಪ ಇದಾಯಿತು, ಅದಾಗಿ ಹಂಗಾಗಿ ಸುಮ್ಮನಾದೆ.
ಯಾವುದು ಫೇವ್ರೆಟ್ ಸಬ್ಜೆಕ್ಟ್ ಯಾವುದು ಅನ್ನೋದು?
ಇಂಗ್ಲೀಷ್
ಇಂಗ್ಲೀಷ್. ಎಷ್ಟು ಮಾರ್ಕ್ಸ್ ಬಂದಿದೆ ಅದರಲ್ಲಿ?
Ninety seven. ನಾನು ಔಟ್ ಆಫ್ ಔಟ್ ಎಕ್ಸೆಪ್ಟ್ ಮಾಡಿದ್ದೆ, ಬಟ್ ಬರಲಿಲ್ಲ. ಎಕ್ಸ್ಪೆಕ್ಟ್ ಮಾಡಿದ್ದೆ, ಬರಲಿಲ್ಲ.
ಈಗ ತಂದೆ ತಾಯಿ ಪ್ರತಿಯೊಬ್ಬರ ಕನಸು ಇದು, ಯಾಕಂದ್ರೆ ಮಕ್ಕಳು ಓದಬೇಕು, ಚೆನ್ನಾಗಿ ಓದಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ತಮ್ಮ ಪೇರೆಂಟ್ಸ್ ಅವ್ರ ಸಹಕಾರ ಯಾವ ಥರ ಇತ್ತು?
ಅವರು ನಾನು ಏನು ಬೇಕು ಅಂತ ಕೇಳಿದಾಗ ಫಸ್ಟ್ ಸೈನ್ಸ್ ತಗೋ, ಸೈನ್ಸ್ ಆದರೂ ಪರವಾಗಿಲ್ಲ, ಕಾಮರ್ಸ್ ಆದರೂ ಪರವಾಗಿಲ್ಲ ತಗೋ ಅಂತ ಅಂದರು. ಅದಕ್ಕೆ ಫಸ್ಟ್ ಸಪೋರ್ಟ್ ಮಾಡಿದ್ರು. ನಾನು ಸಿ ಎ ಮಾಡೋದ್ರಿಂದ ಅವರು ಒಪ್ಪಿದ್ರು ಕಾಮರ್ಸ್ ತಗೊಂಡಾಗ.
ಈಗ ಸೆಕೆಂಡ್ ಪಿ ಯು ಅಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದೀರಾ, ಏನು ಏನು ಗೋಲ್ ಇರೋದು, ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನು ಸಿ ಎ ಮಾಡಬೇಕು ಅಂದ್ಕೊಂಡಿದ್ದೀನಿ. I will do it.
ಯಾಕೆ ಅದನ್ನೇ ಮಾಡಬೇಕು ಅಂತ ಅನ್ಕೊಂಡಿದ್ದೆ? ಯಾಕೆ
ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಸಿ ಎ ಮಾಡಬೇಕಂತ. ಅಂದರೆ ನಮ್ಮ ಮನೇಲಿ ಡಾಕ್ಟರ್ಸ್ ಇಬ್ಬರು ಇದ್ದಾರೆ, ಇಂಜಿನಿಯರ್ಸ್ ಇಬ್ಬರು ಇದ್ದಾರೆ, ಹಂಗಾಗಿ ಬೇರೆ ಟ್ರೈ ಮಾಡೋಣ ಅಂತ.
ತಮ್ಮ ಸಹಪಾಠಿಗಳೆಲ್ಲ ಕೂಗಾಡ್ತಾ ಇದ್ದಾರೆ, ತಂದೆ ತಾಯಿ ಮುಂದೆ ಈ ರೀತಿ ಪೇರೆಂಟ್ಸ್ಗಳ ಮುಂದೆ ಓಡಾಡುವಂಥದ್ದು, ಈ ರೀತಿ ಒಂದು ಚಾನ್ಸ್ ಸಿಕ್ಕಂಥದ್ದು ಬಹಳ ಅಪರೂಪಕ್ಕೆ ಅಪರೂಪ. ಏನು ಪ್ರೌಡ್ ಫೀಲ್ ಹೆಂಗಿದೆ ಅನ್ನೋದು?
ತುಂಬ ಖುಷಿ ಆಗ್ತಾ ಇದೆ, ಹೇಳೋಕ್ಕಾಗ್ತಾ ಇಲ್ಲ ಎಷ್ಟು ಖುಷಿ ಆಗ್ತಿದೆ ಅಂತ. ಇನ್ನೂ ಸ್ವಲ್ಪ ಬಂದಿದ್ರೆ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು.
ಮುಂದೆ ಇನ್ನೂ ದೊಡ್ಡ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹ್ಞೂ, ಸಿ ಎ ಮಾಡಿ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದು ಮಾಡ್ತೀನಿ.
ನಿಮ್ಮ ತಂದೆ ಹೇಳ್ತಾ ಇದ್ರು ನಮ್ಮ ಮಗಳು ತುಂಬ ಕಷ್ಟಪಟ್ಟು ಓದ್ತಾ ಇದ್ಲು ಮನೇಲಿ ಅಂತ, ಮತ್ತೆ ನಮ್ಮ ಸಹಕಾರವೂ ಕೂಡ ಅವ್ರಿಗಿತ್ತು ಅಂತ ಹೇಳ್ತಾ ಇದ್ರು. ತಮ್ಮ ತಂದೆ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ನಮ್ಮ ತಂದೆ ಕಾಮನ್ ಬಿಸ್ನೆಸ್ ಮ್ಯಾನ್. ಚಿಕ್ಕ ವಯಸ್ಸಿಂದನೂ ಎಲ್ಲದರಲ್ಲೂ ಜೊತೆಗೆ ನಿಂತ್ಕೊ ಬಂದಿದ್ದಾರೆ. ನಾನು ಕೊನೆ ನಾನು ಎಷ್ಟು ಓದ್ತೀನಿ ಅಲ್ಲಿ ಅಲ್ಲಿಗಂಟ ಓದು ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಅಂತ ತಂದೆ ಸಿಕ್ಕಿರೋಕ್ಕೆ.
ಸರ್, ಈಗ ನಿಮ್ಮ ಮಗಳು ಡಿಸ್ಟಿಂಕ್ಷನ್ ಬಂದಿದ್ದಾಳೆ, ಏನು ಅನಿಸ್ತದೆ ಸರ್?
ತುಂಬ ಖುಷಿ ಆಗುತ್ತೆ. ಅದೇ ಇನ್ನೊಂದು ಸ್ವಲ್ಪ ಇನ್ನೂ ಒಂದೆರಡು ಮಾರ್ಕ್ಸ್ ಬಂದರೆ ಈಗ ನಮ್ಮ ಮೈಸೂರು ಮಾತ್ರ ಪರಿಚಯ ಆಗ್ತಾಯಿತ್ತು. ಆಲ್ಮೋಸ್ಟ್ ಇನ್ನೊಂದು ಎರಡು ಮೂರು ಮಾರ್ಕ್ಸ್ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗ್ತಾಯಿತ್ತು. ಅದು ತುಂಬ ಖುಷಿ ಆಗ್ತೈತೆ.
ಒಟ್ಟಿನಲ್ಲಿ ಈ ಒಂದು ಮಾರ್ಕ್ಸ್ ತಮಗೆ ಖುಷಿ ತಂದಿದೆ ಅನ್ನೋದು?
ನೂರಕ್ಕೆ ನೂರು ಭಾಗ ಖುಷಿ ತಂದಿದೆ.
ಏಕೆಂದರೆ ಇವ್ರಿಗಿಂತ ಕೆಳಗೆ ಕಮ್ಮಿ ತೆಗ್ದವ್ರು ಅವ್ರನ್ನ ನೋಡಿ ಖುಷಿ ಪಡಬೇಕು, ಜಾಸ್ತಿ ತೆಗೆದವ್ರಿಗಿಂತ ಕಮ್ಮಿ ತೆಗ್ದವ್ರು ನೋಡಿ ಖುಷಿ ಪಡಬೇಕು.
ಒಬ್ಬ ತಂದೆಗೆ ಇದಕ್ಕಿಂತ ಖುಷಿಯಾದಂಥ ಒಂದು ಕ್ಷಣ ಇಲ್ಲ. ಯಾಕಂದ್ರೆ ಮಗಳು ಈ ರೀತಿ ಒಂದು ಮಾರ್ಕ್ಸ್ ಅನ್ನ ತೆಗೆದು ಮುಂದೆ ಒಳ್ಳೆ ಒಂದೊಳ್ಳೆ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ ಅನ್ನೋ ಒಂದು ಚಿಂತೆಲಿ ಇದ್ದೀರಾ.
ಈಗ ನಾವು ಮಾಡೋ ಪ್ರಯತ್ನ ಮಾಡಿದ್ದೀವಿ, ನಾವು ಏನೇ ಮಾಡಿದ್ರು ಓದೋದು ಅವ್ರ ಕೈಲಿರ್ತದೆ. ನಾವು ಯಾವುದೇ ಒಳ್ಳೆ ಕಾಲೇಜು ಕೆಟ್ಟ ಯಾವುದಕ್ಕೆ ಸೇರಿಸಿದ್ರು ನಮ್ಮ ಕೈಲಿರೋಕ್ಕಿಲ್ಲ, ನಾವೇನೇ ಅಮೌಂಟ್ ಕಟ್ಬೋದು, ಅವ್ರ ಕೈಲಿ ಇರ್ತದೆ. ಬುದ್ಧಿವಂತಿಕೆ ಓದಿದ್ರೆ ಮುಂದೆ ಬರ್ಬೋದು ಅಂತ ಒಂದು.
ಯಾವ ಥರ ಎಲ್ಲ ಮನೇಲೆಲ್ಲ ಹೆಂಗ್ ಓದ್ತಾ ಇದ್ರು ಅನ್ನೋದು?
ಮನೆಯಲ್ಲೆಲ್ಲ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅವ್ರ ಮಮ್ಮಿ ಉಂಟು ಅವ್ರು ಉಂಟು. ಯಾಕೆಂದರೆ ನಾವು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ಯಾಕೆಂದರೆ ಅವ್ರ ಮಮ್ಮಿ ಉಂಟು, ಅವ್ರ ಅಣ್ಣ ಇದ್ದಾನೆ ಡಾಕ್ಟ್ರು ವಸಂತ್ ಕುಮಾರ್ ಅಂತ, ಅವ್ರ ಮಾರ್ಗದರ್ಶನದಲ್ಲಿ ಬಂದವನು.
ಸರ್, ಒಬ್ಬ ತಂದೆಯಾಗಿ ಆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಓದ್ಲಿಕ್ಕೆ ಕಾಲೇಜ್ಗೆ ಹೋಗ್ಬೇಕಾ, ಏನ್ ಸಾಧನೆ ಮಾಡ್ತಾರೆ ಅನ್ನೋ ಮಾತುಗಳೆಲ್ಲ ಇರುತ್ತೆ. ಒಬ್ಬ ತಂದೆಯಾಗಿ ಸರ್, ತಮ್ಮ ಮಗಳ ಅಚೀವ್ಮೆಂಟ್ಗೆ ಏನ್ ಹೇಳಕ್ ಬಯಸ್ತೀರಾ?
ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ, ತುಂಬ ಖುಷಿ ಆಗ್ತಾಯಿದೆ ಅಷ್ಟೇ.
ಹ್ಮ್ ಹ್ಮ್ ಒಳ್ಳೆ ಪ್ರೌಡ್ ಫೀಲ್ ಇದೆ.
ಹೌದು.
ಮೇಡಮ್, ಇವಾಗ ನಿಮ್ಮ ಮಗಳು ಒಂದೊಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ. ಸೆಕೆಂಡ್ ಪಿ ಯು ಅಲ್ಲಿ ಡಿಸ್ಟಿಂಕ್ಷನ್ ತೆಗಿತೀನಿ ಅಂದ್ರೆ ಏನು ಸಾಮಾನ್ಯವಾದಂಥದ್ದಲ್ಲ. ಆದ್ರೂ ಕೂಡ ಅವ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ತುಂಬ ಖುಷಿ ಆಗ್ತಾ ಇದೆ, ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ. ಇಂಥ ಮಗಳು ಪಡೆದಿರೋದಕ್ಕೆ ಒಳ್ಳೇದು, ತುಂಬ ತುಂಬ ಖುಷಿ ಆಗ್ತಾ ಇದೆ. ಈ ಥರ ಎಲ್ಲ ಆಗುತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಸೊ ಈಗ ತುಂಬ ಖುಷಿಯಾಗಿದೆ.
ತಾವು ಹೇಳೋದ್ನೆಲ್ಲ ಸ್ಟಡಿ ಮಾಡ್ತಾ ಇದ್ರು ಬೆಳಗ್ಗೆ, ಅಂದ್ರೆ ಮಾರ್ನಿಂಗ್ ಜಾವ ಹೇಳೋದಾಗಿರ್ಬೋದು, ಕಾಲೇಜಲ್ಲಿ ಕೂಡ ಅಂತಹ ಒಂದಿಷ್ಟು ಆ, ಸಲಹೆಗಳಾಗಿದ್ರೆ ಎಲ್ಲರನ್ನೂ ಕೂಡ ಪಾಲಿಸ್ತಾ ಇದ್ರು ಅನ್ನೋದು.
ಹಾಂ ಸರ್, ಎಲ್ಲನೂ ಪಾಲಿಸ್ತಾ ಇದ್ಲು. ಅವಳು ತುಂಬ ಲೇಜಿ ಆಗಿದ್ಲು. ಎಲ್ಲರ ಜೊತೆ ಆಟ ಆಡೋದಾಗ್ಲಿ ಇದಾಗ ಆ ಥರ ಇದ್ಲು ಅವಳು. ಈ ಬರೀ ತ್ರೀ ಅವರ್ಸ್ ಮಾತ್ರ ಓದ್ತಾ ಇದ್ದದ್ದು, ಅದು ಬಿಟ್ಟರೆ ಇನ್ನೆಲ್ಲ ಟೈಮು ಬರೀ ಆಟ. ಹೀಗೆ ಮನೇಲಿ ಜೋಕ್ಸ್ ಮಾಡೋದು, ಮಾಮೂಲಿ ಮೊಬೈಲಲ್ಲಿ ಆಟ ಆಡೋದು, ಅದೇ ಆ ಥರನೇ ಇದ್ದದ್ದು. ಬಟ್ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿರೋದ್ರಿಂದ.
ಒಂದು ಹೆಣ್ಣು ಮೇಡಮ್ ಸಾಧನೆ ಮಾಡಬೇಕು ಅಂತಂದ್ರೆ ಪೇರೆಂಟ್ಸ್ಗಳ ಸಹಕಾರ ಬಹಳ ಮುಖ್ಯವಾಗಿರುತ್ತೆ. ಈ ನಿಮ್ಮ ಒಂದು ಬೆಂಬಲ ಕೊಟ್ಟಿದ್ದೀರಾ, ಏನ್ ಅನಿಸ್ತಾ ಇದೆ ಮಗಳ ಬಗ್ಗೆ, ಮುಂದೆ ಯಾವ ತರ ಆ, ಜೀವನ ಅನ್ನೋದು?
ನಾವೇನೇ ಸಪೋರ್ಟ್ ಮಾಡಿರ್ಬೋದು ಸರ್, ಎಲ್ಲ ಥರನೂ ಹೇಳ್ಬೋದು, ಈ ಥರ ಮಾಡು, ಹಂಗಿರು, ಹಾಗೋದು ಅಂತೆಲ್ಲ ಹೇಳ್ಬೋದು. ಬಟ್ ಅವ್ರದ್ದು ಬ್ರೈನ್ ತಕ್ಕಂತೆ ಅವ್ರು ವರ್ಕ್ ಮಾಡೋದ್ರಿಂದ, ಅವ್ರು ಓದು ಅವರಿಂದ ಅವಳ ಎಫೆಕ್ಟಿಂದ ಈ ಥರ ಎಲ್ಲ ಬಂದಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ.
ಕಾಲೇಜಲ್ಲಿ ಈ ತರ ಪ್ರೌಡ್ ಫೀಲ್ ಅಲ್ಲಿ ನಿಂತಿದ್ದಾರೆ, ಯಾಕಂದ್ರೆ ಸುತ್ತಮುತ್ತಲೂ ಕೂಡ ಅವರ ಫ್ರೆಂಡ್ಸ್ಗಳು ಕೂಗಾಡ್ತಾ ಇದ್ದಾರೆ, ಅವರ ಮಾರ್ಕ್ಸ್ ಅನ್ನ ಅವರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಏನ್ ಅನಿಸ್ತಾ ಇದೆ ಅನ್ನೋದು?
ಸರ್, ಅದೇ ರೀತಿ ಅವರು ಅದೇ ಇದೇ ರೀತಿಲಿ ಒಳ್ಳೆ ಸ್ಥಾನಕ್ಕೆ ಬರಲಿ ಅಂತ ಆಸೆ ಆಗುತ್ತೆ ಸರ್ ನೋಡೋದ್ರಿಂದ.
ತಮ್ಮ ಹೆಸರು?
ಶೋಭಾ ಕುಮಾರ್.
ಎಸ್, ಇದಿಷ್ಟು ಮೈಸೂರಿನ ಬಿ ಜಿ ಎಸ್ ಕಾಲೇಜ್ನಲ್ಲಿ ಕಾಮರ್ಸ್ ಸೆಕ್ಷನ್ನಲ್ಲಿಯೇ ಅತ್ಯಂತ ಆಮ್, ಆ, ಅತ್ಯಂತ ಹೆಚ್ಚು ಅಂಕವನ್ನು ಪಡೆದಂತಹ ವಿದ್ಯಾರ್ಥಿಯ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.